ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಕೇಳಿ ಲೂಯಿ ಬ್ರೈಲರ ಜೀವನ ಕಥೆ. ಪ್ರಸ್ತುತಿ ಹಾಗೂ ನಿರ್ಮಾಣ ಗುರುಸ್ವಾಮಿ. ಕೇಳಿ ಲೂಯಿ ಬ್ರೈಲರ ಲೂಯಿ ಬ್ರೈಲ್ ಜೀವನ ಕಥೆ ಜೀವನ ಕಥೆ ಜೀವನ ಕಥೆ ಜೀವನ ಕಥೆ ಜೀವನ ಕಥೆ.
ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ, Mahithi khajane YouTube channel. ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ ಮಾತಾಡ್ತಾ ಇರೋದು. ಸ್ನೇಹಿತರೆ, ನಾವು ನಿನ್ನೆ ಲೂಯಿ ಬ್ರೈಲ್ರವರ ಒಂದು ಜನ್ಮದಿನದ ಪ್ರಯುಕ್ತ ಅವರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ವಿ. ಈಗ ಅದರ ಮುಂದುವರೆದ ಭಾಗವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಲೂಯಿ ಅವರ ಸಾಧನೆ, ಅವರ ವೇದನೆ ಪ್ರತಿಯೊಂದು ಕೂಡ ಈ ಒಂದು ಅವರ ಜೀವನ ಚರಿತ್ರೆಯಲ್ಲಿ ನಾವು ಕಾಣ್ಬೋದಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಹೆಚ್ಚು ತಡ ಮಾಡದೆ ಈ ದಿನದ ಲೂಯಿ ಅವರ ಜೀವನ ಚರಿತ್ರೆಯ ಮುಂದುವರೆದ ಭಾಗವನ್ನು ಮುಂದುವರಿಸೋಣ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಲೂಯಿ ಅವರನ್ನು ವ್ಯಾಲೆಂಟನ್ ಹಾಯ್ ಶಾಲೆಗೆ ತಂದು ದಾಖಲು ಮಾಡಿದರು ಅಂತ. ತದನಂತರ ಆ ಶಾಲೆಯಲ್ಲಿ ಕಲಿಕೆ ಚಟುವಟಿಕೆ ಯಾವ ಥರ ಇತ್ತಪ್ಪ ಅಂದರೆ, ಅಕ್ಷರ ವಿನ್ಯಾಸಗಳನ್ನು ಮರದ ಮೇಲೆ ಮೊಳೆಗಳನ್ನು ಬಡಿದು ಅಕ್ಷರ ವಿನ್ಯಾಸ ರೂಪಿಸಿ ಕಲಿಸಲಾಗ್ತಾ ಇತ್ತು. ಆದರೆ ಇದು ಯಾವುದು ಕೂಡ ಓದು ಬರಹಕ್ಕೆ ಸಹಾಯಕವಾಗಿರಲಿಲ್ಲ. ನಂತರ ಏನು ಮಾಡಿದ್ರು, ಅದನ್ನು ಸ್ವಲ್ಪ ಮಾರ್ಪಾಟು ಮಾಡಿ ದಾರದಿಂದ ಅಕ್ಷರ ವಿನ್ಯಾಸಗಳನ್ನು ರೂಪಿಸಿ ಕಲಿಸುವಂಥ ಪ್ರಯತ್ನ ಮಾಡಿದರು. ಆದರೆ ಅದು ಕೂಡ ಫಲಪ್ರದವಾಗಲಿಲ್ಲ. ಹೀಗೆ ಆ ಶಾಲೆಯಲ್ಲಿ ಲೂಯಿಯವರು ವ್ಯಾಸಂಗ ಮಾಡ್ತಾ ಇರಬೇಕಾದ್ರೆ ಒಂದು ದಿನ ಆದ ಅದೇ ಶಾಲೆಗೆ ನಿವೃತ್ತ ಮೇಜರ್ ಜನರಲ್ ಒಬ್ಬರು ಬರ್ತಾರೆ. ಅವ್ರ ಹೆಸರು ಚಾರ್ಲ್ಸ್ ಬಾರ್ಬಿಯರ್ ಅಂತ. ಅವರು ಒಂದು ಗುಪ್ತ ಲಿಪಿ ಸಂಕೇತವನ್ನು ಸೈನ್ಯದಲ್ಲಿ ಬಳಸ್ತಾ ಇರ್ತಾರೆ. ಅದನ್ನು ನೈಟ್ ರೀಡಿಂಗ್ ಅಂತ ಕರೀತಾರೆ. ಈ ಗುಪ್ತ ಲಿಪಿ ಸೈನಿಕರು ಕತ್ತಲಲ್ಲಿ ಸಂವಹನ ನಡೆಸ್ತಕ್ಕಂಥ ಒಂದು ಲಿಪಿಯಾಗಿರುತ್ತೆ. ಇದು ಹನ್ನೆರಡು ಚುಕ್ಕೆಗಳಿಂದ ಕೂಡಿದಂಥ ಒಂದು ಲಿಪಿಯಾಗಿರುತ್ತೆ. ಇವರು ಏನು ಯೋಚನೆ ಮಾಡ್ತಾರೆ ಅಂದರೆ, ಕಣ್ಣು ಕಾಣದೇ ಇರತಕ್ಕಂಥ ಅಂಧರಿಗೆ ಇದರಿಂದ ಏನಾದರೂ ಸಹಾಯ ಆಗ್ಬೋದಾ ಅಂತ ತಿಳ್ಕೊಂಡು ಆ ಶಾಲೆಗೆ ಆ ಲಿಪಿಯನ್ನು ಪರಿಚಯ ಮಾಡಿಕೊಡ್ತಾರೆ. ಪರಿಚಯ ಮಾಡಿಕೊಟ್ಟಾಗ ಸರಿ, ಆ ಶಾಲೆಯವರು ಅದನ್ನು ಯಥಾವತ್ತಾಗಿ ಬಳಸೋದಕ್ಕೆ ನೋಡ್ತಾರೆ. ಅಂದರೆ ಅದರಲ್ಲಿ ಒಂದು ಸಮಸ್ಯೆ ಆಗುತ್ತೆ. ಏನು ಅಂದರೆ, ಬೆರಳಿನ ತುದಿಗೆ ನಿಲುಕಲಾರ್ದಷ್ಟು ಹನ್ನೆರಡು ಚುಕ್ಕೆಗಳಿಂದ ಬೆರಳು ತುದಿಗೆ ನಿಲುಕ್ತಿರ್ಲಿಲ್ಲ, ಅದು ಕಷ್ಟ ಆಗ್ತಾಯಿತ್ತು ಓದೋದು. ಏನಪ್ಪ ಮಾಡೋದು, ಈಗ ಒಂದು ಯಾವ ಯಾವುದೋ ಒಂದು ಆಶಾಕಿರಣ ಸಿಕ್ತು ಅನ್ನೋ ಅಷ್ಟರಲ್ಲೇ ಇದು ಇನ್ನೊಂದು ಸಮಸ್ಯೆನ ತಂದು ಒಡ್ಡುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಗಲೇ ಹೀಗೆ ನಡೀತಾ ಇರುತ್ತೆ ಒಂದಷ್ಟು ದಿನ ಶಿಕ್ಷಣ. ಆಗ ಲೂಯಿ ಅವರು ಒಂದು ದಿನ ಹೋಟೆಲ್ನಲ್ಲಿ ಟೀ ಕುಡಿತಾ ಇರಬೇಕಾದ್ರೆ ಅವ್ರಿಗೆ ಒಂದು ಆಲೋಚನೆ ಬರುತ್ತೆ. ಏನು ಅಂತಂದರೆ, ಇದೇ ಥರ ಈ ಚುಕ್ಕೆಗಳೇನೋ ಹನ್ನೆರಡು ಚುಕ್ಕೆಗಳನ್ನ ಮುಟ್ಟಿ ಓದೋವಂಥ ಪ್ರಯತ್ನಗಳು ಮಾಡ್ಬೋದು, ಆದರೆ ಹನ್ನೆರಡು ಚುಕ್ಕೆಗಳನ್ನು ಹೇಗೆ ಓದೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಅವ್ರಿಗೆ ಥಟ್ ಅಂತ ಒಂದು ಆಲೋಚನೆ ಬರುತ್ತೆ. ಇದನ್ನು ಎರಡು ಲಂಬ ಸಾಲುಗಳಾಗಿ ಮಾಡಿ ಒಂದು ಕೋಶವನ್ನು ರಚಿಸಿ ಆರು ಚುಕ್ಕೆಗಳನ್ನಾಗಿ ಮಾರ್ಪಡಿಸಿದರೆ ಖಂಡಿತ ಇದು ಬೆರಳಿನ ತುದಿಗೆ ನಿಲುಕತ್ತೆ, ಆಗ ಸರಾಗವಾಗಿ ಓದ್ಬೋದು ಅಂತ ಖುಷಿ ಆಗ್ಬಿಡುತ್ತೆ ಅವ್ರಿಗೆ. ಅದೇ ಥರ ಅವರು ಒಂದು ಮರದ ಹಲಗೆಯನ್ನು ರೆಡಿ ಮಾಡಿಸಿ ಅದಕ್ಕೆ ಎರಡು ಲಂಬ ಸಾಲಿರ್ತಕ್ಕಂಥ ಒಂದು ಗೈಡ್ ಅಥವಾ ಮರದ ಹಲಗೆಗೆ ಬೋರ್ಡ್ ಅಂತ ಕರಿತೀವಿ. ಆ ಲಂಬ ಸಾಲಿರ್ತಕ್ಕಂಥ ಎರಡೂ ಸಾಲಿನ ಪಟ್ಟಿಕೆಗೆ ಗೈಡ್ ಅಂತ ಕರಿತೀವಿ. ಅದನ್ನು ರೆಡಿ ಮಾಡಿಸ್ತಾರೆ. ರೆಡಿ ಮಾಡಿಸಿ ಅವರು ಆ ಒಂದು ಆರು ಚುಕ್ಕೆಗಳನ್ನು ಅಕ್ಷರ ವಿನ್ಯಾಸಗಳಾಗಿ ಮಾಡಿ ಆ ಶಾಲೆಯಲ್ಲಿ ಪರಿಚಯಿಸ್ತಾರೆ. ಆದರೆ ಆ ಶಾಲೆಯಲ್ಲಿ ಒಪ್ಕೋತಾರೆ, ಆದರೆ ಕೆಲವು ಕಾರಣಗಳಿಂದ ಏನು ಮಾಡ್ತಾರೆ, ಇಲ್ಲ ಇದು ಬೇಡ ನಮಗೆ ಅಂತ ನಿರಾಕರಿಸು ಬಿಡ್ತಾರೆ. ಒಪ್ಕೊಂಡಷ್ಟೇ ವೇಗವಾಗಿ ನಿರಾಕರಿಸ್ ಆ ಲಿಪಿಯನ್ನು ನಿರಾಕರಿಸ್ತಾರೆ. ಹೀಗೆ ಸ್ವಲ್ಪ ದಿನ ಲೂಯಿ ಅವ್ರಿಗೆ ಬೇಜಾರಾಗುತ್ತೆ. ತಾನು ಕಂಡುಹಿಡಿದಿದ್ರಲ್ಲಿ ಏನು ತಪ್ಪಿದೆ ಅಂತ ಇವರು ನಿರಾಕರಿಸ್ ನಿರಾಕರಣೆ ಮಾಡ್ತಾ ಇದ್ದಾರೆ, ಯಾಕೆ ಏನು ಅಂತ ತಮಗೆ ತಾವೇ ಆಲೋಚನೆ ಮಾಡ್ಕೋತಾ ದಿನಗಳನ್ನ ದೂಡ್ತಾ ಇರ್ತಾರೆ. ಇದು ನಡೆದಿದ್ದು ತಮ್ಮ ಹದಿನೈದನೇ ವಯಸ್ಸಿನಲ್ಲಿ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಈ ಬ್ರೈಲ್ ಆವಿಷ್ಕಾರವನ್ನು ಅವರು ಮಾಡಿದಾಗಿನ ಪರಿಸ್ಥಿತಿ. ಹಾಗಾದರೆ ಸ್ನೇಹಿತರೆ, ಇವತ್ತಿಗೆ ಈ ಸಂಚಿಕೆಯಲ್ಲಿ ಲೂಯಿ ಅವರ ಬಗ್ಗೆ ನಾವು ಇಷ್ಟು ತಿಳ್ಕೊಂಡಿದ್ದೀವಿ. ಮುಂದಿನ ಹಾಗೂ ಕೊನೆಯ ಸಂಚಿಕೆಯಲ್ಲಿ ನಾನು ಇನ್ನಷ್ಟು ಲೂಯಿ ಅವರ ಬಗ್ಗೆ ವಿಷಯನ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.